ಪರಿಸ್ಥಿತಿ ಈಗ ಎಂಡಿ ಬೂಸ ತರ ಆಗ್ಬಿಟ್ಟಿದೆ ಕಣ್ರಿ. ಅಯ್ಯ ನಟ ಕಣ್ರಿ, ಎಂಥ ದೊಡ್ಡ ನಟ, ಲಕ್ಷಾಂತರ ಫಾಲೋವರ್ಸ್ ಹೊಂದಿರುವ ನಟನ ಮೇಲೆ ಈ ರೀತಿಯಾದಂಥ ಆರೋಪಗಳು ಬರ್ಬೇಕಿತ್ತೇನ್ರಿ? ಎಷ್ಟೋ ಜನ ಅಭಿಮಾನಿಗಳು, ಎಷ್ಟೋ ಜನರು ಏನೇನೋ ಕಮೆಂಟ್ ಮಾಡಿದ್ರು, ನಮ್ಮ ಬಾಸ್ ಮಾಡಿದ್ದೇ ಸರಿ ಅಂದ್ರು, ಮಾಧ್ಯಮದವರ ವಿರುದ್ಧ ಏನೇನೋ ಟ್ರೋಲ್ಗಳನ್ನ ಮಾಡಿದ್ರು. ಈಗ ಅದೇ ಜನರ ನಡುವೆ ನಾವು ಬಂದಿದ್ದೀವಿ. republic Kannada ಧೈರ್ಯವಾಗಿ ಅದೇನಾಗುತ್ತೋ ನೋಡೋಣ ಅಂತೇಳಿ ಜನರ ಸಮ್ಮುಖಕ್ಕೆ ಬಂದಿದ್ದೀವಿ, ಚಿತ್ರದುರ್ಗಕ್ಕೆ ಬಂದಿದ್ದೀವಿ, ಬೇರೆ ಎಲ್ಲೂ ಅಲ್ಲ, ಚಿತ್ರದುರ್ಗಕ್ಕೆ ಬಂದಿದ್ದೀವಿ. ಹಾಗಾದ್ರೆ ಚಿತ್ರದುರ್ಗದ ಜನರು ದರ್ಶನ್ ಪ್ರಕರಣದ ಕುರಿತು ಏನ್ ಹೇಳ್ತಾರೆ ಅವ್ರ ಹತ್ರನೇ ಕೇಳೋಣ ಬನ್ನಿ. ನಮಸ್ಕಾರ, ಬನ್ನಿ ಬನ್ನಿ ಬನ್ನಿ, ನೀವು ಬನ್ನಿ, ನೀವೇನ್ ಮಾತಾಡಬಾರ್ದು ಅನ್ನತ್ತ. ಏನ್ ನಿಮ್ಮ ಹೆಸರು? ಏ ಇರ್ರೆ, ಏನ್ ನಿಮ್ಮ ಹೆಸರು?
ಗಿರೀಶ್. ಗಿರೀಶ್.
ಗಿರೀಶ್ ಅವ್ರು ಯಾವರು?
ಇದೇ ಊರು.
ಚಿತ್ರದುರ್ಗ.
ಹೌದು.
ಚಿತ್ರದುರ್ಗದಲ್ಲಿ ಯಾವತ್ತಾರು ಏನಾದ್ರೂ ಪ್ರಾಬ್ಲಮ್ಗಳು, ಕಾಂಟ್ರವರ್ಸಿಗಳೇನಾದ್ರು ಆಗಿತ್ತಾ ಇದುವರೆಗೂ?
ಇಲ್ಲಿ ಅಂಥದ್ದೇನು ನಡೆದಿಲ್ಲ, ಕೇಳಿಲ್ಲ.
ಕೇಳಿದ್ರಾ? ಈಗ ರೇಣುಕಾ ಸ್ವಾಮಿದ್ ಕೇಳಿದ್ರಾ? ದರ್ಶನ್ದು ಏನ್ ಅನ್ಸುತ್ತೆ ನಿಮಗೆ?
ಹೌದು. ಅದು ಒಂಥರ ಏನೋ ಬೇಜಾರಾಗುತ್ತೆ.
ಏನ್ ಬೇಜಾರಾಗುತ್ತೆ? ನೀವು ಫ್ಯಾನಾ? ದರ್ಶನ್ ಫ್ಯಾನಾ?
ಯಾರಿಗೂ ಫ್ಯಾನ್ ಅಲ್ಲ,
ಹೌದಾ? ಯಾರಿಗೂ ಫ್ಯಾನ್ ಅಲ್ಲ. ಹಾ, ಓಕೆ.
ನಮಗೆ ನಾವೇ ಫ್ಯಾನ್.
ಹಾ, ಹೇಳಿ, ಏನ್ ಅನ್ಸುತ್ತೆ ನಿಮಗೆ? ಈ ಒಬ್ಬ ನಟ, ಆ ಅದ್ಭುತವಾದ ನಟ, ಇಡೀ ಲಕ್ಷಾಂತರ ಅಭಿಮಾನಿಗಳನ್ನು ಹೊಂದಿರುವಂತ ನಟ, ಈ ರೀತಿ ಒಂದು ಪ್ರಕರಣದಲ್ಲಿ ಆರೋಪವನ್ನು ಹೊತ್ಕೊಳ್ತಾರೆ ಅಂತಂದಾಗ ನಿಮಗೆ ಸರಿ ಅನ್ಸುತ್ತಾ?
ಅದು ಬೇಜಾರು ಅನಿಸುತ್ತೆ,
ಹಾ,
ಸರಿ ಅನಿಸಲ್ಲ,
ಸರಿ ಅನ್ಸಲ್ಲ. ತಪ್ಪು ಅನ್ಸುತ್ತಾ ಸರಿ ಅನ್ಸುತ್ತಾ?
ತಪ್ಪು ಅನಿಸುತ್ತೆ.
ತಪ್ಪು ಅನ್ಸುತ್ತೆ. ಓಕೆ ಸರ್, ನಮಸ್ತೆ. ಏನ್ ನಿಮ್ಮ ಹೆಸರು?
ಮಾರುತಿ ಅಂತ ಸರ್.
ಮಾರುತಿ ಅವರೇ, ದರ್ಶನ್ ಫ್ಯಾನಾ?
ಇಲ್ಲ ಸರ್, ನಾವು ಉಪ್ಪು ಫ್ಯಾನ್, ಉಪ್ಪಿ ಫ್ಯಾನ್ ಸರ್ ನಾವು.
ಹಾ, Uppi fan. Oh, always different, ಹಾ, ಫುಲ್ ಡಿಫ್ರೆಂಟ್.
ಹಾಂ ಸರ್, ಹಾಂ ಸರ್,
ಓಕೆ, ನೋಡಿದ್ರ ಕೇಸ್ ಗೊತ್ತಾಯ್ತಲ್ವಾ?
ನೋಡಿದ್ದೀವಿ ಸರ್ ಟಿ ವಿಲೆಲ್ಲ ನೋಡಿ.
ಈ ಈ ಪ್ರಕರಣ ಆರೋಪ ಏನ್ ಅನ್ಸುತ್ತೆ ನಿಮಗೆ?
ಸರ್, ಇದು ಯಾವುದೇ ವ್ಯಕ್ತಿಗಾಗಲಿ ಕೊಲೆ ಮಾಡೋ ಮಟ್ಟಕ್ಕೆ ಹೋಗಬಾರ್ದು. ಹತಾಚುರಿ ಏನಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಮುಂದೆ ತನಿಖೆ ಮೇಲೆ ಅದೇನು ನಡೀತತ್ತೋ ಸತ್ಯ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಸತ್ಯಗಳೆಲ್ಲ ಹೊರಗೆ ಬರ್ತವೆ. ಗೊತ್ತಾದ್ಮೇಲೆ ಸ ಅದೇನು ತಪ್ಪು ಮಾಡಿದವ್ರಿಗೆ ಕಠಿಣ ಶಿಕ್ಷೆ ಆಗೇ ಆಗ್ಬೇಕು ಸರ್ ಅದು.
ಈಗ ನೋಡ್ರಿ, ಇಲ್ಲಿವರೆಗೂ ಬಾಯಿ ಬಿಡದಂತ ದರ್ಶನ್ ಅವರು ಇವತ್ತು ಹೇಳಿದಾರಂತೆ, ಆ ನೋಡಿ ಹಿಂಗೆ ನಾನೇನೋ ಕರೆಸ್ದೆ ಅವ್ರನ್ನ, ಕರೆಸಿ ಒಂದೆರಡು ಏಟು ಹೊಡೆದೆ, ಇಲ್ಲ ಅಂತ ಅನ್ನಲ್ಲ, ಆದ್ರೆ ದುಡ್ಡು ಕೊಟ್ಬಿಟ್ಟು ಕಳಿಸ್ದೆ ನನ್ನ ಮನೆಗೆ ಹೋಗು ಅಂತ. ಬಟ್ ಇದು ಸಾವಾಗಿ ಪರಿಣಮಿಸಿದೆ.
ಹೌದೌದು,
ಈಗ ಏನು ತಪ್ಪು ಅನ್ಸುತ್ತಾ, ಏನ್ ಅನ್ಸುತ್ತೆ?
ಸರ್ ಇದು ತಪ್ಪೇ ಸರ್. ಒಬ್ಬ ಮನುಷ್ಯನ ಪ್ರಾಣ ತೆಗಿತಾರೆ ಅಂದ್ರೆ ಅದು ತಪ್ಪೇ ಸರ್. ಅದು ಸ- ಸರಿ ಅಂತ ಹೆಂಗೆ ಹೇಳಕ್ ಬರುತ್ತೆ ಸರ್ ಅದನ್ನು?
ಈಗ ಅವ್ನು ಏನೇ ಅಶ್ಲೀಲ ಮೆಸೇಜ್ ಕಳಿಸಿರ್ಲಿ, ಕಾನೂನು ಕೈಗೆತ್ಕೊಳ್ಳೋಕೆ ಇದೆಯಾ?
ಹೌದು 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 ಸರ್. ಯಾರಿಗೂ ಹಕ್ಕಿಲ್ಲ ಸರ್ ಅದು.
ಹಾ
ಒಬ್ಬ ವ್ಯಕ್ತಿಯನ್ನ ಪ್ರಾಣ ತೆಗೆಯೋದು ಯಾವ ವ್ಯಕ್ತಿಗೂ ಅದು ಅಧಿಕಾರ ಇಲ್ಲ ಸರ್.
ಹಾ
ಅದು ಯಾರೂ ಮಾಡಬಾರ್ದು. ಎಲ್ಲಾರ್ದು ಜೀವ ಒಂದೇನೆ. ಎಲ್ಲಾರ ಮನೆ ತಂದೆ ತಾಯಿ ಮಕ್ಕಳು ಇರ್ತಾರೆ, ಅವ್ರದ್ದೇ ಆದ ಒಂದು ಸಂಸಾರ ಇರುತ್ತೆ.
ಹೌದು,
ಆದರೂ ಎಲ್ಲರ ಸಂಸಾರಕ್ಕೂ ಅವ್ರ ಜವಾಬ್ದಾರಿ ಇದ್ದೇ ಇರುತ್ತೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ಯಾರು ಇಂಥ ಮುಂದೆ ಇಂಥ ಕೆಟ್ಟ ಕೆಲಸ ಮಾಡಬೇಡ
ಏನ್ ಮಾಡ್ಬೋದಿತ್ರಿ?
ಸರ್. ಅವರು ಅಂತ ದೊಡ್ಡ ನಟರು, ಅವ್ರ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿಬಿಟ್ಟು ಅವ್ರ ಕೈಯಲ್ಲಿ ಎಲ್ಲದಿತ್ತು, ಹಣ ಇತ್ತು, ಅಧಿಕಾರ ಇತ್ತು, ಪ್ರತಿಯೊಂದು ಇತ್ತು. ಇನ್ಫಾರ್ಮ್ ಮಾಡಿ ಏನು ಮಾಡಿ ಕಾನೂನು ರೀತಿ ಅವನಿಗೆ ಏನು ಮಾಡ್ಬೋದಾಯ್ತು ಅದು ಮಾಡ್ಬೋದಾಗಿತ್ತು. ಆದರೆ ಒಬ್ಬ ಮನುಷ್ಯನ ಪ್ರಾಣ ತೆಗಿಬಾರ್ದಾಗಿತ್ತು ಸರ್.
Thank you sir. ನಮಸ್ಕಾರ ಸರ್, ಏನ್ ನಿಮ್ಮ ಹೆಸರು? ಅಯ್ಯ ಬಿಡಿ, ನೀವು ಪೊಲೀಸ್ ಆಫೀಸ್ ತರ ಕಾಣಿಸ್ತಿದ್ದೀರಾ, ಒಳ್ಳೆ ಪೊಲೀಸ್ ಕಟ್ಟಿಂಗ್ ಮಾಡ್ಕಂಡೆ. ಹಾ, ಏನ್ ನಿಮ್ಮ ಹೆಸರು ಅಂದ್ರೆ?
ಶಂಕರ್ ಅಂತ.
ಶಂಕರ್ ಅವರೇ. ಶಂಕರಣ್ಣ, ಆ ಪಕ್ಕ ಆಟೋ ಡ್ರೈವರಾ?
ಏ ಅಲ್ಲ, ನಾವು ಇದು ಟೂರಿಸ್ಟ್ ಪೊಲೀಸ್ ಅಂತ.
ಮತ್ತೆ ಹಾ ಸರ್ ನಮಸ್ಕಾರ ಸರ್, ಕರೆಕ್ಟಾಗಿ ಹೇಳ್ಬಿಟ್ಟೆ.
ಟೂರಿಸ್ಟ್ ಪೊಲೀಸ್.
ನಿಮಗೇನ್ ಅನ್ಸುತ್ತೆ ಸರ್ ಈ ಪ್ರಕರಣ?
ನಮ್ಮದು ಪ್ರಕರಣ ಇದಂದರೆ ಅವ್ರು ಮಾಡಿದ್ದು ತಪ್ಪೇ. ಹ್ಞೂ, ತಪ್ಪೇ ಇದೆ. ಕಾನೂನು ಪ್ರಕಾರ ಕಾನೂನು ಕೈ ತಗೋಬಾರ್ದು ಯಾವಾಗಲೂ. ಪೊಲೀಸ್ನವರೇ ಯಾರಿಗೂ ಹೊಡೆಯಲ್ಲ, ಹೊಡೆ ಹೊಡಿಬಾರ್ದು ಅಂತಲೇ ಇದೆ ರೂಲ್ಸಲ್ಲಿ.
ಅಲ್ವಾ?
ಹಾಂ,
ಒಬ್ಬ ಪೊಲೀಸು ಒಬ್ಬ ಮಿಲ್ಟ್ರಿ ಅವರೇ ಒಬ್ಬರನ್ನ ಶೂಟ್ ಮಾಡ್ಬೇಕಂದ್ರೆ ನೂರಾರು ಕಡೆ ಪರ್ಮಿಷನ್ ತಗೋಬೇಕು, ಹೌದಾ ಅಲ್ವಾ?
ತಗೊಂಡೇ ಮಾಡಬೇಕು. ಯಾವುದೇ ಪ ಏನೇ ಮಾಡಲಿ ಪರ್ಮಿಷನ್ ತಗೊಂಡೇ ಮಾಡಬೇಕಾಗತ್ತೆ.
ಹಾ, ಸೊ ಹಂಗಾಗಿ ಹಾ
ಹಾಗಾಗಿ ತಪ್ಪೇ ತಪ್ಪೇನೆ. ಅವ್ರಿಗೇನು ಒಳ್ಳೆ ಒಪ್ಕೊಂಡ್ರೆ ಅವ್ರಿಗೇನು ಶಿಕ್ಷೆ ಕಮ್ಮಿ ಆಗ್ಬೋದು, ಕ್ಲೀನಾಗಿ ಒಪ್ಕೊಂಡ್ರೆ. ಅವ್ರು ಒಪ್ಕೊಂಡಿಲ್ಲ ಅಂದರೆ ಅವರಿಗೆ ಕಠಿಣ ಶಿಕ್ಷೆ ಆಗುತ್ತೆ.
Okay, thank you sir. ನೀವು ಪೊಲೀಸ್ ಅಲ್ವಾ, ಜಾಸ್ತಿ ಮಾತಾಡ್ಸೋಕ್ಕಾಗಲ್ಲ. ನಮಸ್ಕಾರ ಸರ್, ಬನ್ನಿ ಈಚೆಗೆ. ಹಾ ಹೇಳಿ, ನಿಮ್ ನೋಡ್ತಾ ಇದ್ರೆ ಯಾಕೆ ನಂಗೆ ದರ್ಶನ್ ಫ್ಯಾನ್ ತರನೇ ಕಾಣ್ತಿದ್ದೀರಾ?
ಸರ್ ದರ್ಶನ್ ಫ್ಯಾನೇ ಸರ್, ಅವ್ರು ಮಾಡಿರೋ ತಪ್ಪು.
ಹಾ, ದರ್ಶನ್ ಫ್ಯಾನೇ?
ಹೌದು ಸರ್, ಹೌದು.
ಓ ಮೈ ಗಾಡ್, ನಮಸ್ಕಾರ ಸರ್.
ದರ್ಶನ್ ಏನೋ ತಪ್ಪು ಮಾಡಿದ್ರೆ ಸರ್ ಕಾನೂನು ಏನೈತೆ ಶಿಕ್ಷೆ ಕೊಡ್ತಾರೆ, ಅದ್ರ ಅಷ್ಟೇ, ಮತ್ತಿನ್ನೇನು ಹೇಳ
ಹೇಳಿ ಹೇಳಿ, ನೀವು ಆಸ್ ಅ ದರ್ಶನ್ ಫ್ಯಾನ್ ಆಗಿ ಬೇರೆ ದರ್ಶನ್ ಫ್ಯಾನ್ಸ್ಗಳು ಸಮರ್ಥನೆ ಮಾಡ್ಕೊಳ್ತಿರೋದನ್ನ ಗಮನಿಸ್ತಿದ್ದೀರಾ?
ಇಲ್ಲ ಸರ್, ನೋಡಿಲ್ಲ ಅದು.
ಏನಂತ ಹೇಳ್ತೀರಾ ಗೊತ್ತಾ? ನಾನು ಹೇಳ ನಿಮ್ಗೆ, ನಮ್ಮ ಬಾಸ್ ಮಾಡಿದ್ ಸರಿ, ಅವರು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಟ್ಟಿದ್ದಾರೆ. ಪಿಕ್ಚರ್ ಏನ್ರಿ ಇದು? ಪಿಕ್ಚರಾ?
ಫಿಲಮ್ ಏನಲ್ಲ ಸರ್, ಅದರ ಅಭಿಮಾನಿಗಳು ಸುಮ್ಮನೆ ಇರಬೇಕು, ಆ ಥರ ಏನು ಇದು ಮಾಡಬಾರ್ದು ದಯವಿಟ್ಟು. ಅವ್ರು ಏನಾಯ್ತು ಅವ್ರು ಶಿಕ್ಷೆ ಕೊಡ್ತಾರೆ, ಅಭಿಮಾನಿಗಳು ಸುಮ್ಮನಿದ್ರೆ ಒಳ್ಳೇದು ಅಂತ ನನಗೆ ಅನ್ಸುತ್ತೆ ಅಷ್ಟೇ.
ಹಂಗನ್ಸುತ್ತೆ
ಹಾಂ, ಯಾಕಂದರೆ ತಪ್ಪು ಮಾಡಿದ್ದಾರೆ, ನಾನೊಬ್ಬ ಅಭಿಮಾನಿ, ಅವ್ರು ತಪ್ಪು ಮಾಡಿದ್ರೆ ಅದು ಶಿಕ್ಷೆ ಇದು ಮಾಡ್ತಾರೆ ಅಷ್ಟೇ ಸರ್.
ಅಲ್ವಾ? ತಪ್ಪು ಬದ್ಲಾ ಬದಲಾಯಿಸ್ಕೊಳಕ್ ಒಂದು ಅವಕಾಶ ಕೊಡೋಣ ಅನ್ನಿ.
ಹ್ಞೂ
ಬದಲಾಯಿ ಇದೆಲ್ಲ ಇಲ್ಲಿವರೆಗೂ ಆಗೋಯ್ತು, ಬದಲಾಗಿ ಬನ್ನಿ ಬಾಸ್ ಅಂತ ಹೇಳ್ಬೋದಲ್ವಾ?
ಹೌದೌದು, ತಪ್ಪು ಒಪ್ಕೊಂಡು ಶಿಕ್ಷೆ ಏನೈತೆ ಅದು ಅನ್ಭವಿಸ್ಕೊಂಡು ಬೇಕಾದ್ರೆ ಇದು ಮಾಡ್ಕೊಂಡು ಬರ್ಬೋದು ಸರ್.
ಅಲ್ವಾ? ಓಕೆ, ನೀವು ಹಂಗೆ ಹೇಳ್ತೀರಾ.
ಹ್ಞೂ ಸರ್.
ಹಾ, ನಮಸ್ಕಾರ ಸರ್, ಏನ್ ಹೆಸರು ನಿಮ್ದು?
ಸರ್, ನಮ್ಮ ಹೆಸರು ನಾಗರಾಜ್ ಅಂತೇಳಿ.
ನಾಗರಾಜ್ ಅವರೇ.